Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ದಿವಸದ ವ್ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನೋಡ್ಬೋದು, ಮಧ್ಯಾಹ್ನ ಅಂದರೆ ನಾಷ್ಟ ಗೀಷ್ಟ ಎಲ್ಲ ಮಾಡಿ ಮುಗಿಸಿದಾದಮೇಲೆ ಪಾತ್ರೆಗಳನ್ನು ತೊಳೆದು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಮಧ್ಯಾಹ್ನ ಆರಾಮಾಗಿ ಏನಾದರೂ ಅಡುಗೆ ಪಡಿಗೆ ಮಾಡೋದಿತ್ತಂದ್ರೆ ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಹಾಗಾಗಿ ನಾಷ್ಟ ತಿಂದ್ಬಿಟ್ಟು ಇವತ್ತು ನಾನು ನಿಮ್ಮ ಜೊತೆ ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿ ಸಲ ಏನು ಮಾಡ್ತಿದ್ದೆ, ಬೆಳಿಗ್ಗೆ ಮಾಡಿರುವಂಥ ರೆಸಿಪಿಗಳನ್ನು ತೋರಿಸ್ಕೊಂಡು ನಿಮ್ಗೆ ಜೊತೆ ನಾನು ಶೇರ್ ಮಾಡಿಕೊಂಡು ತೀ ಊಟ ಮಾಡಿ ಅದನ್ನೆಲ್ಲ ಶೇರ್ ಮಾಡ್ಕೊತಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ನಾಷ್ಟ ಮಾಡಿಸಿ ನಾವಾಗ ನಾನು ಮಾಡಿ ಪಾತ್ರೆ ಎಲ್ಲ ತೊಳೆದಿಡೋದನ್ನು ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬಹುಶಃ ಸೋಮವಾರದ ಲಾಗ್ ಅನಿಸುತ್ತೆ, ಯಾಕಂದ್ರೆ ಮೂರು ದಿವಸದಿಂದ ಲಾಗ್ ಹಾಕಲಿಲ್ಲ. ಸೋಮವಾರದ ಲಾಗ್ ಇದು ಫ್ರೆಂಡ್ಸ್. ನೋಡ್ಬೋದು, ತೋರಿಸ್ತಾ ಇದ್ದೀನಿ. ಬೆಳಿಗ್ಗೆ ನಮ್ಮ ಮನೆಯವರು ಬಾಳೆಹಣ್ಣು ಮತ್ತು ಈರುಳ್ಳಿ ಖಾಲಿಗಿತ್ತು, ಈರುಳ್ಳಿ ತೊಗೊಂಬ ಅಂತ ಹೇಳಿದ್ದೆ. ಆಮೇಲೆ ಲಿಂಬೆಹಣ್ಣು, ಬಾಳೆಹಣ್ಣು ಮತ್ತು ಈರುಳ್ಳಿ ತೊಗೊಂಬಂದಿದ್ರು. ಅವನ್ನೆಲ್ಲ ತೆಗೆದು ಈಗ ನಾನು ಜೋಡಿಸ್ಕೋಬೇಕು. ಈ ತರಕಾರಿ ಸ್ಟ್ಯಾಂಡ್ ಐತೆ ನೋಡಿರಿ, ಇದನ್ನು ಕ್ಲೀನ್ ಮಾಡಬೇಕಾಗಿತ್ತು. ಹಾಗಾಗಿ ಕ್ಲೀನ್ ಮಾಡಿ ಹೊರಗಡೆ ಇಟ್ಟಿದ್ದೆ. ಪಾತ್ರೆ ತೊಳೆದ್ನೆಲ್ಲ, ಪಾತ್ರೆ ತೊಳೆದಾದ್ಮೇಲೆ ಹೊರಗಡೆ ಬಾಲ್ಕನಿ ಒಳಗನ ಇದನ್ನ ತೊಳೆದಿಟ್ಟಿದ್ದೆ ಫ್ರೆಂಡ್ಸ್. ನೀರು ಎಳಿಲಿ, ಆ ಗಾಳಿಗೆ ಆರ್ಕೊಲಿ ಅಂತಂದು. ನೋಡ್ಬೋದು, ಎಲ್ಲ ತಿಕ್ಕಿ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ. ಹಾಗೆ ಪಾಠನೂ ಕೂಡ ಕೇಳಿಸ್ಕೊತಿರ್ತೀನಿ, ಕಿವಿಗೆ ಎಷ್ಟು ಬೀಳುತ್ತೆ ಬೀಳಲಿ ಅಂತ ಹೇಳ್ಬಿಟ್ಟು. ಗ್ಯಾಸಿನ ಕಟ್ಟಿನೂ ಕೂಡ ಎಲ್ಲ ಕ್ಲೀನ್ ಮಾಡಿಟ್ಟಿನಿ. ಇದು ನೋಡ್ಬೋದು, ಬೆಳಿಗ್ಗೆ ನಾನು ನಾಷ್ಟಕ್ಕೆ ಪನ್ನೀರ್ ಮಸಾಲ ಮಾಡಿದ್ದೆ, ಅದ್ರ ಜೊತೆಗೆ ಚಪಾತಿ ಮಾಡಿದ್ದೆ ಫ್ರೆಂಡ್ಸ್. ಇದು ನೋಡ್ಬೋದು, ಹಿಂದಿನ ದಿವಸ ಮಾಡಿರುವಂಥ ಸಾಂಬಾರು ಅದು ಅಷ್ಟು ಉಳಿದಿತ್ತು. ಮತ್ತು ಪನ್ನೀರ್ ಮಸಾಲ ಇಬ್ರಿಗೆ ಬಾಕ್ಸಿಗೆ ಕಟ್ಟಿ ಅವ್ರು ತಿಂದು, ನಾನು ತಿಂದು, ನವ್ಯ ತಿಂದು ಸ್ವಲ್ಪ ಉಳಿದಿತ್ತು. ಯಾಕಂದ್ರೆ ಟೂ ಹಂಡ್ರೆಡ್ ಗ್ರಾಮ್ದು ಮಾಡಿದ್ದೆ ನೋಡಿರಿ, ಒಂದು ಎರಡು ಟೈಮಿಗೆ ಆಗೋಷ್ಟು ಮಾಡಿರ್ತೀನಿ. ಅದನ್ನೇ ನಾವು ಹೊರಗಡೆ ತೊಗೊಂಬಂದ್ರೆ ಒಂದು ಬಾಕ್ಸಿಗೆ ಏನೋ ಇಲ್ಲಾಂದ್ರೂ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಬೀಳುತ್ತೆ ಹೋಟೆಲ್ನಿಂದ ನಾವು ಪಾರ್ಸೆಲ್ ತರಿಸ್ಕೊಂಡ್ರೆ. ಅದೇ ನಾವು one one hundred and twenty five rupees ಕೊಟ್ಟು ಪನ್ನೀರ್ ತೊಗೊಂಬಂದ್ವಿ ಅಂದ್ರೆ ಈ ಮನೇಲಿ ಎರಡು ಟೈಮಿಗೆ ಉಷ್ಟ್ರಿಗೆ ಆಗೋಷ್ಟು ತಿನ್ಬೋದು. ಅಷ್ಟು ಚೆನ್ನಾಗೇನೂ ಇರುತ್ತೆ, ಹೋಟೆಲ್ಗಿಂತ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಮನೇಲೇ ತೊಗೊಂಬಂದ್ಬಿಟ್ಟು ಮಾಡ್ತಾಯಿರ್ತೀನಿ. ನೋಡ್ಬೋದು ಹಾಲು ಇಷ್ಟು ಉಳ್ದೈತಿ, ಅದು ಒಂದು ರೊಟ್ಟಿ ಉಳ್ದಿತ್ತು, ಅದನ್ನ ತೋರಿಸ್ತಾ ಇದ್ದೆ. ನಾನು ನೋಡ್ಬೋದು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಕಡಲೆಕಾಳು ತೋರಿಸಿದ್ನಲ್ಲ, ಅವು ಈಗ ಚಳಿಗಾಲದಾಗಂತೂ ಭಾಳ ಉಪಯೋಗ ಆಗ್ತಾವೆ. ಯಾಕಂದ್ರೆ ಈಗ ನೋಡಿರಿ ಮಳೆಗಾಲ, ಚಳಿಗಾಲ ಅಲ್ಲ, ಮಳೆಗಾಲದಾಗ ಏನಾದರೂ ತಿನ್ನಬೇಕು ಅನ್ನಿಸ್ತೈತಲ್ಲ, ಅವಾಗ ಒಂದೆರಡು ಬಾಯಾಗ ಹಾಕ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರಬೇಕು. ಹಾಗಾಗಿ ತೊಗೊಂಬಂದಿದ್ದೆ ನಾನು. ನವ್ಯ ಇಲ್ಲೇ ನಿಂತಿದ್ಲು, ಹೊರಗಡೆ ನಾಷ್ಟ ಮಾಡಿಸಿ ಅಲ್ಲೇ ನಿಂತಿದ್ಲು ಆಕಿ. ನೋಡ್ಬೋದು ಹಸು ಹೊಂಟಿದ್ವು, ಹಸು ಹೋಗೋದನ್ನು ನೋಡ್ಕೊಂತ ನಿಂದಿರ್ತಾಳೆ. ನಾಯಿ, ಹಸು, ಮನುಷ್ಯರು ಎಲ್ಲರೂ ಓಡಾಡ್ತಿರ್ತಾರಲ್ಲ, ಅದು ಕಾಣಿಸ್ತೈತೆ ಆಕಿಗೆ ಅಲ್ಲೇ ಕಿಟಕಿ ಒಳಗೆ. ಹಾಗಾಗಿ ಅಲ್ಲೇ ನಿಂದ್ರಿಸಿರ್ತೀನಿ. ಜಾಸ್ತಿ ಹೊತ್ತು ಹೊರಗಡೆ ಕರ್ಕೊಂಡು ಅಡ್ಡಾಡೋಕ್ಕಾಗಲ್ಲ, ಏನಿಲ್ಲ. ಹಾಗಾಗಿ ಇಲ್ಲಾರ ಆದ್ರೆ ಮಂದಿ ನೋಡಿಕೊಂಡು ನಿಂದಿರ್ತಾಳೆ ಅಂತ ಹೇಳ್ಬಿಟ್ಟು ನಿಂದಿರ್ಸಿದ್ದೀನಿ. ನೋಡ್ಬೋದು ಹಸು ಮೇಯ್ಸಕ್ಕೆ ಹೊಂಟಾರ ಅವರು. ಗಾಳಿ ಅಂತೂ ಜಾಸ್ತಿನೇ ಗಾಳಿ ಐತಿ ಈಗ, ಮಳೆಗಾಲ ನೋಡ್ರಿ, ಹಾಗಾಗಿ ಗಾಳಿ ಭಾಳ ಇತ್ತು ಅವತ್ತಿನ ದಿವಸ. ಇವಾಗ ನೋಡಿರಿ ಅದು ಇದು ಏನಪ್ಪ ಅಂದರೆ ತರಕಾರಿ ಸ್ಟ್ಯಾಂಡ್ ತೊಳೆದಿಟ್ಟಿದ್ನಲ್ಲ, ಅದನ್ನು ಒರೆಸಿಬಿಟ್ಟು ಈಗ ನಾನು ಅವನ್ನೆಲ್ಲ ಜೋಡಿಸ್ಕೊತೀನಿ. ಬಾಳೆಹಣ್ಣು ಸಪ್ರೇಟ್ ಮಾಡಬೇಕು. ಬಾಳೆಹಣ್ಣು ಜಾಸ್ತಿ ತೊಗೊಂಬಂದ್ಬಿಟ್ರೆ ಸಸ್ತಾ ಏನ ಇವಾಗ, ಯಾಕಂದ್ರೆ ಮನ್ಯಾಗ ಬಾಳೆಹಣ್ಣು ಒಳ್ಳೇದು, ಮಕ್ಳಿಗೇನು ಕೊಡ್ಬೋದು, ದೊಡ್ಡವರು ತಿನ್ಬೋದು. ಬಟ್ ಈ ಕಡೆ ಎಲ್ಲ ಏನಂತಾರೆ, ಕಫ ಆಗುತ್ತೆ, ನೆಗಡಿ ಆಗುತ್ತೆ, ಕೊಡಬಾರ್ದು ಅಂತಾರೆ. ಅದಕ್ಕೇನು ಸಂಬಂಧ ಇಲ್ಲ. ಕೆಲವೊಂದು ಮಕ್ಳಿಗೆ ಕಫ ಇದ್ದರೆ ಕೊಡಬಾರ್ದು. ಯಾವಾಗಲೂ ಕಫ ಇರ್ತವೆ ನೋಡಿರಿ ಒಂದೊಂದು ಮಕ್ಕಳಿಗೆ, ಆ ಥರ ಮಕ್ಕಳಿಗೆ ಜಾಸ್ತಿ ಕೊಡೋದು ಒಳ್ಳೇದಲ್ಲ. ಬಟ್ ಹೀಟ್ ಅಂದರೆ ದೇಹ ಅಂದರೆ ಇರುವಂಥ ಮಕ್ಕಳಿಗೆ ಕೊಡ್ಬೋದು ಬಾಳೆಹಣ್ಣು. ನಾನು ಕೂಡ ಬಾಳೆಹಣ್ಣು ತುಂಬ ಇಷ್ಟಪಡ್ತೀನಿ. ಹಂಗಾಗಿ ಬಾಳೆಹಣ್ಣು ಒಟ್ಟು ಇರಬೇಕು ಮನ್ಯಾಗ, ಜೀರ್ಣಕ್ರಿಯೆಗೂ ಒಳ್ಳೆಯದು ಬಾಳೆಹಣ್ಣು. ಆಮೇಲೆ ಮಕ್ಕಳಿಗೆ ಮೋಷನು ಕೂಡ ಈಸಿಯಾಗಿ ಪಾಸಾಗುತ್ತೆ. ಹಾಗಾಗಿ ಒಂದು ಬಾಳೆಹಣ್ಣು ಕೊಟ್ರೆ ಏನಾಗಲ್ಲ ಒಂದು ದಿನಕ್ಕೆ ಫ್ರೆಂಡ್ಸ್. ತೊಗೊಂಬಂದು ಇಟ್ಟಿದ್ರು. ಯಾಕಂದ್ರೆ ಬೆಳಿಗ್ಗೆ ನಮಿತ ಊಟ ಮಾಡಿ ಹೋಗಲ್ಲ ನೋಡಿರಿ. ಹಾಗಾಗಿ ಬೆಳಿಗ್ಗೆ ಒಂದು ಬಾಳೆಹಣ್ಣು ತಿಂದು ಒಂದು ಗ್ಲಾಸ್ ಹಾಲು ಕುಡಿದು ಹೋದ್ಲಂದ್ರೆ ನಮಗೂ ಏನು ಚಿಂತೆ ಇರಂಗಿಲ್ಲ. ಹಾಲಾರು ಕುಡಿದು ಒಂದು ಹಣ್ಣು ತಿಂದು ಹೋಗ್ಯಾಳ ಬಿಡು ಅನ್ಕೊತೀವಿ. ಆಮೇಲೆ ಅಲ್ಲಿ ಸ್ನ್ಯಾಕ್ಸಿಗೆ ಬಿಟ್ಟಿರ್ತಾರೆ, ಬಟ್ ಅಲ್ಲಿ ಮಟ್ಟ ತಡ್ಕೋಬೇಕಲ್ಲ, ಬೇಗ ಎದ್ದಿರ್ತಾಳೆ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ಯಾವಾಗಲೂ ತೊಗೊಂಬಂದು ಇಟ್ಟಿರ್ತೀವಿ ಮನೆಯಲ್ಲಿ. ಹಾಗಾಗಿ ನಮ್ಮ ಮನೆಯವ್ರು ಏನು ಮಾಡ್ರ, ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರಲ್ಲ ಬಾಳೆಹಣ್ಣು ಅಂತಂದು ಜಾಸ್ತಿನೇ ತೊಗೊಂಬಂದ್ಬಿಟ್ಟಿದ್ರು. ಈಗ ನೋಡ್ಬೋದು ಹಾಳಿ ಹಾಕ್ತಾಯಿದ್ದೀನಿ ಪೇಪರ್, ಯಾಕಂದ್ರೆ ಹಂಗೆ ಹಾಕಿದ್ರೆ ಅದು ಹೋಲ್ ದೊಡ್ಡವು ಅದಾವೆ ಅದ್ರದ್ದು ಸ್ಟ್ಯಾಂಡಿಂದು. ಹಾಗಾಗಿ ಪೇಪರ್ ಹಾಕಿ ಈರುಳ್ಳಿ ಟೊ ಈರುಳ್ಳಿ ಬೆಳ್ಳುಳ್ಳಿ ಆಲೂಗಡ್ಡೆ ಮೂರನ್ನು ಸ್ಟ್ಯಾಂಡ್ ಒಳಗಡೆ ಇರ್ತೀನಿ. ಈ ಹಣ್ಣನ್ನು ನಾನು ನಮ್ಮದು ಕೆರ್ಸಿ ತೊಗೊಂಬಂದಿದ್ಲು ನೋಡಿರಿ ನಮ್ಮವ್ವ ಊರಿಂದ, ಆ ಕೆರ್ಸಿ ಒಳಗೆ ಹಾಕಿ ಇಟ್ಟಿರ್ತೀನಿ ಹಣ್ಣು. ಆಮೇಲೆ ಮೊನ್ನೆ ಒಬ್ಬರು ಶ್ರೀದೇವಿ ಅನ್ನೋರು ಕಮೆಂಟ್ ಮಾಡಿದರು, ಆಗ ಸಿಸ್ಟರ್ ನೀವು ತಂದಿರಲ್ಲ ಅದು ಎಲ್ಲ ಸಾಮಾನು ಅಂದರೆ ಮನೆ ಐಟಮ್ಸು, ಗ್ರೋಸರಿ ಐಟಮ್ಸ್ ಅದೆಲ್ಲ ಎಷ್ಟು ತಿಂಗ್ಳಿಗೆ ಬರುತ್ತೆ, ಎಷ್ಟು ಬಿಲ್ ಆಯಿತು ಅಂತಂದು ಕೇಳಿದರು. ನಾ ಪ್ರತಿ ಸಲ ಡಿ ಮಾರ್ಟಿಗೆ ಹೋಗಿ ಬಂದಾಗ ಎಷ್ಟು ತಿಂಗಳಾಗುತ್ತೆ, ಎಷ್ಟು ರೇಟ್ ಆಗುತ್ತೆ ಆಗೈತಿ ಅಂತ ಪ್ರತಿ ಸಲ ಹೇಳ್ತಿದ್ದೆ. ಬಟ್ ಈ ಸಲ ಏನಾಯ್ತಪ್ಪ ಅಂದರೆ ನಮಿತಾನ ವೀಡಿಯೋ ಮಾಡಿದ್ಲು ನೋಡಿರಿ, ಹಂಗಾಗಿ ನನಗೆ ಅವತ್ತು ಹುಷಾರಿಲ್ದಂಗೆ ಆಗ್ಬಿಡ್ತು. ನಾನು ಅದನ್ನೆಲ್ಲ ಶೇರ್ ಮಾಡ್ಕೊ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಅವ್ರು ಕೇಳಿರುವಂಥ ಪ್ರಶ್ನೆಗೆ ಮೊನ್ನೆ ವೀಡಿಯೋದಲ್ಲೇ ನಾನು ಆನ್ಸರ್ ಮಾಡಬೇಕಾಗಿತ್ತು, ಬಟ್ ಅವತ್ತು ಮರ್ತು ಬಿಟ್ಟೆ ನಾನು. ಅದಕ್ಕೆ ಇವತ್ತಿನ ವ್ಲಾಗಲ್ಲಿ ನಾನು ಹೇಳ್ತಾ ಇದ್ದೀನಿ. ಅವತ್ತು ನಾವು ತಂದಿರುವಂಥ ಐಟಮ್ಸ್ಗೆಲ್ಲ ಎಂಟು ಸಾವಿರದ ಮುನ್ನೂರು ರೂಪಾಯಿ ಆಗಿತ್ತು. ಅದೆಲ್ಲ ನಮಗೆ ಕೆಲವೊಂದು ಮೂರು ತಿಂಗಳು ಬರುತ್ತೆ, ನಾಲ್ಕು ತಿಂಗಳು ಬರುತ್ತೆ, ಇನ್ನು ಕೆಲವೊಂದು ಬೇಗ ಖಾಲಿ ಆಗುತ್ತೆ, ಹೇಳೋಕ್ಕಾಗಂಗಿಲ್ಲ. ಸ್ವಲ್ಪ ಐಟಮ್ ಇರುತ್ತೆ ನೋಡಿರಿ, ಅದು ಬೇಗ ಖಾಲಿ ಆಗುತ್ತೆ. ಜಾಸ್ತಿ ತಂದಿರೋದು ಹಾಳಾಗದೇ ಇರುವಂಥದ್ದನ್ನು ಜಾಸ್ತಿ ತರ್ತೀವಿ, ಅದೇನಾಗುತ್ತೆ ಒಂದು ಮೂರು ತಿಂಗಳಾದರೂ ಬರುತ್ತೆ ಫ್ರೆಂಡ್ಸ್. ನಾವಿನ್ನೂ ಅಕ್ಕಿ ಮತ್ತು ಗೋಧಿ ಹಿಟ್ಟು ತಂದಿರಲಿಲ್ಲ, ಯಾಕಂದ್ರೆ ಡಿ ಮಾರ್ಟಲ್ಲಿ ಅಕ್ಕಿ ಮತ್ತು ಗೋಧಿ ಹಿಟ್ಟು ತರೋಂಗಿಲ್ಲ. ನಾವು ಗೋಧಿ ಹಿಟ್ಟು ತರ್ತೀವಿ, ಬಟ್ ಅಕ್ಕಿ ಮಾತ್ರ ತರೋದಿಲ್ಲ. ಅಲ್ಲಿ ನಾವು ಯೂಸ್ ಮಾಡೋವಂಥ ಅಕ್ಕಿ ಸಿಗಲ್ಲ. ಹಾಗಾಗಿ ಇಲ್ಲೇ ಮೆಟ್ರೋ ಮನೆ ಪಕ್ಕಕ್ಕೆ ಇರೋದ್ರಿಂದ ಮೆಟ್ರೋದಲ್ಲಿ ಹೋಗಿ ಒಂದು ಅಕ್ಕಿ ಪ್ಯಾಕೆಟ್ ಹಾಕ್ಕೊಂಬಂದ್ಬಿಡ್ತಾರೆ ನಮ್ಮ ಮನೆಯವರು. ಅದನ್ನು ಅಕ್ಕಿ ಗೋಧಿ ಹಿಟ್ಟು ಬಿಟ್ಟು ಎಂಟು ಸಾವಿರ ಆಗಿತ್ತು. ಮತ್ತು ಒಂದು ವಾರ ಹದಿನೈದು ದಿನದ ನಂತರ ನಾವು ಗೋಧಿ ಹಿಟ್ಟು ಅಕ್ಕಿ ಪ್ಯಾಕೆಟ್ ತೊಗೊಂಬಂದ್ವಿ. ಏನೇ ಇಲ್ಲಾಂದರೂ ಒಂದು ಮೂರು ತಿಂಗಳಾದರೂ ಬರುತ್ತೆ ಅಕ್ಕಿ ಮತ್ತು ಗೋಧಿ ಹಿಟ್ಟು. ಅದನ್ನು ನಾವು ಹೆಂಗೆ ಯೂಸ್ ಮಾಡ್ತೀವಿ ಹಂಗೆ ನೋಡಿರಿ. ಯಾಕಂದ್ರೆ ರೈಸ್ ಐಟಮ್ ಜಾಸ್ತಿ ಮಾಡ್ತೀವಿ, ಬಾಕ್ಸಿಗೆ ಕಟ್ತೀವಲ್ಲ, ಪುಳಿಯೋಗರೆ, ಚಿತ್ರಾನ್ನ, ಪಲಾವು ಈ ಥರ ಮಾಡ್ತೀವಲ್ಲ, ಅದು ಅಕ್ಕಿ ಬೇಗ ಜಾಸ್ತಿ ಖಾಲಿ ಆಗುತ್ತೆ. ಕಾ ಬೇಗ ಅಂದ್ರೂ ಒಂದು ಎರಡೂವರೆ ತಿಂಗಳು ಆದರೂ ಆಗುತ್ತೆ, ಇಷ್ಟು ಬರುತ್ತೆ ಫ್ರೆಂಡ್ಸ್. ಒಂದು ಮೂರು ತಿಂಗಳಿಗೆ ಆಗೋಷ್ಟು ಮಾಡ್ಕೊಂಬಂದಿರ್ತೀವಿ. ಅದ್ರೊಳಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಇಲ್ಲೇ ತರಿಸ್ಕೊಂಡಿರ್ತೀನಿ ನಮ್ಮ ಮನೆಯವ್ರ ಕಡೆಯಿಂದ. ಮೊಮ್ಮಕ್ಳನ್ನ ಯಾಕೆ ತರಿಸ್ತೀನಪ್ಪ ಅಂದರೆ ನಾನು ನವ್ಯನ ಬಿಟ್ಟು ನವ್ಯನ ಕರ್ಕೊಂಡು ಅಂಗಡಿಗೆ ಹೋಗೋಕ್ಕಾಗಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಯಾವಾಗಲೂ ಮನ್ಯಾಗ ಸ್ಟಾಕ್ ಇರಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿನೇ ತೊಗೊಂಬಂದ್ಬಿಡ್ತಾರೆ. ನೋಡ್ಬೋದು, ಇದು ಮರುದಿನದ ಲಾಗು ಫ್ರೆಂಡ್ಸು. ಮರುದಿನ ನಾನು ಪುಳಿಯೋಗರೆ ಮಾಡಿದ್ದೆ, ನೋಡ್ಬೋದು. ಪುಳಿಯೋಗರೆ ಗೊಜ್ಜು ಮಾಡಿ ಈಗ ಕಲಿಸ್ತಾ ಇದ್ದೀನಿ ನಮಿತಾಗ ಬಾಕ್ಸಿಗೆ, ನಮ್ಮ ಮನೆಯವ್ರ ಬಾಕ್ಸಿಗೆ. ನಮ್ಮ ಮನೆಯವ್ರು ತಿನ್ನಂಗಿಲ್ಲ, ಆದ್ರೂ ಅವತ್ತು ಮಾಡು ಒಯ್ತೀನಿ ಅಂತಂದ್ರು. ಅವತ್ತು ಚೆನ್ನಾಗಾಗಿತ್ತು. ಈಗ ಪುಳಿಯೋಗರೆನ ಭಾಳ ರುಚಿಯಾಗಿ ಮಾಡ್ತೀನಿ ನಾನು. ಮುಂಚೆ ಏನೇನೋ ಹಾಕಿಬಿಟ್ಟು ಎಲ್ಲ ರುಚಿ ಕೆಡಿಸ್ಬಿಡ್ತಿದ್ದೆ, ಒಂದೊಂದು ಸಲ ಜಾಸ್ತಿ ಹುಳಿ ಮಾಡ್ತಿದ್ದೆ. ಹಾಗಾಗಿ ಈಗ ಹುಳಿ ಗಿಳಿ ಏನು ಜಾಸ್ತಿ ಹಾಕಲ್ಲ, ಅದರಲ್ಲೇ ಎಲ್ಲ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕಿ ಒಗ್ಗರಣೆ ಕೊಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡ್ಬೋದು. ಚೆನ್ನಾಗಿರುತ್ತೆ ಫ್ರೆಂಡ್ಸು ಪುಳಿಯೋಗರೆ, ಬಿಸಿ ಬಿಸಿ ತಿನ್ನೋಕೆ ಚಲೋ. ಮಳೆಗಾಲದಾಗ ಬಿಸಿ ಬಿಸಿನ ಬೇಕನ್ಸುತ್ತೆ, ಏನೇ ಅಡುಗೆ ಮಾಡಿದ್ರೂ ಆಗ ಮಾಡ್ಕೊಂಡು ಆಗ ಬಿಸಿ ಬಿಸಿ ತಿನ್ಬೇಕು ಅನಿಸುತ್ತೆ. ಬಟ್ ನಮ್ದು ಹಂಗಾಗಲ್ಲ. ನಮ್ಮ ನಮಿತಾಗ ಮಾಡಿರ್ತೀನಿ ನೋಡಿರಿ, ನಾನು ಹೊಳ್ಳ ಮುಳ್ಳ ಮಾಡೋಕೆ ಹೋಗಂಗಿಲ್ಲ.
ಅದನ್ನು ಜಾಸ್ತಿ ಮಾಡಿರ್ತೀನಿ, ಅದನ್ನು ತಿಂತೀನಿ ನಾನು ಆಮೇಲೆ. ಮತ್ತು ನಮಗೋಸ್ಕರ ಎಲ್ಲಿ ಸಪ್ರೇಟ್ ಮಾಡ್ಕೊಂಡು ಕುಂದ್ರೋದು ಅಂಥೇಳಿ ಒಮ್ಮಕ್ಲೆ ಮಾಡಿಬಿಟ್ಟಿರ್ತೀನಿ ಅವ್ರಿಗೆ ನಮಗೂ ಸೇರಿಸಿ. ಪುಳಿಯೋಗರೆ ಅಂತೂ ಚೆನ್ನಾಗಿತ್ತು. ಎಮ್ ಟಿ ಆರ್ದು ತೊಗೊಂಬಂದಿದ್ನಲ್ಲ ಡಿ ಮಾರ್ಟಲ್ಲಿ. ಒಂದೊಂದು ಟೈಮಲ್ಲಿ ಪುಳಿಯೋಗರೆ ಹೆಲ್ಪ್ ಆಗುತ್ತೆ, ಇಷ್ಟ ಆಗಲ್ಲ ತಿನ್ನೋಕೆ ಅಂತ ಬಿಟ್ಟಿರ್ತೀವಿ. ಬಟ್ ಒಂದೊಂದು ಟೈಮು ಲೇಟಾಗಿ ಎದ್ವಿ ಅಂದ್ರೆ ಎಷ್ಟು ಬೇಗ ಆಗುತ್ತಂದ್ರೆ ಅಷ್ಟು ಬೇಗ ಆಗುತ್ತೆ ಪುಳಿಯೋಗರೆ. ಮಾಡೋದು ಈಸಿ, ಟೈಮನ್ನು ಕೂಡ ಕಡಿಮೆ. ಅದೇ ಲೇಟಾಗಿ ಎದ್ದಿರ್ತೀವಿ ನೋಡಿರಿ, ಅವಾಗ ಭಾಳ ಹೆಲ್ಪ್ ಆಗುತ್ತೆ ಇದು. ನಾ ಹಂಗಾಗಿ ಒಂದು ಪ್ಯಾಕೆಟ್ ತಂದು ಇಟ್ಕೊಂಡಿರ್ತೀನಿ. ಮನೆಯಲ್ಲೇ ಮಾಡೋಂಗಿಲ್ಲ, ಮನೇಲಿ ಮಾಡಬೇಕು ಅಂದ್ಕೊತೀನಿ, ಬಟ್ ಆಗೋದಿಲ್ಲ. ಏನು ಮಾಡ್ತೀರ, ನಾವೇನು ಕರ್ಕೊಂಡು ಇದನ್ನೆಲ್ಲ ಮಾಡ್ಕೊಂಡು ಕುಂದ್ರಕ್ಕಾಗಲ್ಲ. ಹಂಗಾಗಿ ನಾನು ಹೊರಗಡೆಯಿಂದನೇ ತೊಗೊಂಬಂದ್ಬಿಡ್ತೀನಿ ಎಲ್ಲದು ಮಸಾಲೆ ಐಟಮ್ಗಳನ್ನು. ಮನೇಲಿ ಮಾಡಿದ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ, ಇಲ್ಲ ಅನ್ನೋಂಗಿಲ್ಲ. ಬಟ್ ನಮ್ಮ ನಮ್ಮಂಥವ್ರ ಕೈಲಿ ಮಾಡೋಕ್ಕಾಗಲ್ಲ ನೋಡಿರಿ, ಒಬ್ರು ಯಾರಾದರೂ ಕರ್ಕೋಬೇಕು. ಈಗ ನಾ ಏನಾದರೂ ಮಾಡ್ತಿರ್ತೀನಿ, ಆವಾಗ ಈಕಿ ಒಂದೊಂದು ಸಲ ಚಲೋ ಇರ್ತಾವೆ, ಒಂದೊಂದು ಸಲ ಚಲೋ ಇರೋಲ್ಲ ನಮ್ಮ ನವ್ಯ. ಒಂದೊಂದು ಸಲ ಅಳಕ್ಕೆ ನಿಂತ್ಬಿಡ್ತಾಳೆ, ಒಂದೊಂದು ಸಲ ಕಿರ್ಚಾಡಕ್ಕೆ ನಿಂತ್ಬಿಡ್ತಾಳೆ. ಆ ಟೈಮಲ್ಲಿ ಇದನ್ನೆಲ್ಲ ಮಾಡೋದು ಬಿಟ್ಟು ಹೋಗೋಕ್ಕಾಗಂಗಿಲ್ಲ. ಹಾಗಾಗಿ ಇವಾಗ ನಮ್ಮ ಮನೆಯವ್ರೂ ಬ್ಯುಸಿ, ಅವರು ಮನ್ಯಾಗ ಇರೋದೇ ಇಲ್ಲ ಈಗ ಜಾಸ್ತಿ. ಯಾಕಂದ್ರೆ ಅವರು ಆಫೀಸಿಂದ ಬಂದ ಕೂಡ್ಲೇ ಕೆಲ್ಸಕ್ಕೆ ಹೋಗ್ತಾರೆ. ಮತ್ತು ಸಂಡೇ ಸ್ಯಾಟರ್ಡೇ ರಜೆ ಇದ್ರೂ ಕೂಡ ಹೋಗಿಬಿಡ್ತಾರೆ ಅವ್ರು ನಾಷ್ಟ ಗೀಷ್ಟ ಮಾಡಿಕೊಂಡು ಮಧ್ಯಾಹ್ನ. ಮತ್ತು ಒಮ್ಮಕ್ಳು ಸಾಯಂಕಾಲ ಊಟಕ್ಕೆ ಬರ್ತಾರೆ, ಊಟ ಮಾಡಿಬಿಟ್ಟು ಮತ್ತು ಒಂದು ತಾಸು ರೆಸ್ಟ್ ಮಾಡ್ತಾರೆ, ಮತ್ತೆ ಹೋಗಿಬಿಡ್ತಾರೆ. ಹಿಂಗಾಗುತ್ತೆ. ಹಾಗಾಗಿ ಎಲ್ಲ ಹೊರಗಡೆ ತೊಗೊಂಬಂದ್ಬಿಡ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗೈತಿ. ಅದೇ ಅವರು ಕೇಳಿರುವಂಥ ಕ್ವಶನ್ಗೆ ನಾನು ಆನ್ಸರ್ ಮಾಡಿದ್ದೀನಿ. ಇಷ್ಟು ಬರುತ್ತೆ ನೋಡಿರಿ. ಪ್ರತಿ ಸಲನೂ ಹೇಳಿರ್ತೀನಿ, ಅವ್ರು ನೋಡಿರಂಗಿಲ್ಲ ಅನ್ಸುತ್ತೆ ವೀಡಿಯೋನ. ನೆನಪಾದಾಗ ಶೇರ್ ಮಾಡ್ಕೊತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.